electric car, ಬೈಕ್ ಖರೀದಿ ಮಾಡುವರು, ಮಾಡಿದವರು ಭಾರತ್ ಸರ್ಕಾರದ ಇ ಮೊಬಿಲಿಟಿ ಯೋಜನೆ ಅಂದರೆ ಏನು ನೋಡ್ಲೇಬೇಕು. ನಮಸ್ಕಾರ ಸ್ನೇಹಿತರೆ, ಸ್ವರಾಜ್ ಟಾಕ್ಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಅಮೃತ್. ಬನ್ನಿ, ಈ ಹೊಸ ಯೋಜನೆ ಭಾರತದ ಭವಿಷ್ಯವನ್ನು ಹೇಗೆ ಬದಲಾಯಿಸಬಹುದು ಎಂಬುದನ್ನು ತಿಳ್ಕೊಳ್ಳೋಣ. ವಿಡಿಯೋ ಕೊನೆವರೆಗೆ ನೋಡೋಣ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. electric car, ಬೈಕು ಉಪಯೋಗಿಸಿ ಪೆಟ್ರೋಲ್ ಡೀಸೆಲ್ ಮೇಲೆ ಪ್ರತಿ ವರ್ಷ ಬೆಳೀತಿರುವ ಖರ್ಚು ಕಡಿಮೆ ಮಾಡಬೇಕು ಅನ್ನುವ ಯೋಚನೆ ಎಲ್ಲರದು. ಆದ್ರೆ ಕಟ್ಟ ಕಡೆಗೆ ಕಾಡುವ ಪ್ರಶ್ನೆ, ಗಾಡಿಯಲ್ಲಿ ಪೆಟ್ರೋಲ್ ಮುಗಿದ್ರೆ ಎರಡ್ ಮೂರು ಕಿಲೋಮೀಟರ್ಗೆ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಚಾರ್ಜಿಂಗ್ ಮುಗಿದ್ರೆ ಏನ್ ಕಥೆ? ಈ ಸಮಸ್ಯೆ ಮೇಲೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ನಿತಿನ್ ಗಡ್ಕರಿ ಹುಡುಕಿರುವ ಉತ್ತರ ಅಂದ್ರೇನೆ ಇ ಮೊಬಿಲಿಟಿ ಯೋಜನೆ. ಇಲೆಕ್ಟ್ರಿಕ್ ವಾಹನ ಉಪಯೋಗಕ್ಕೆ ಪ್ರೋತ್ಸಾಹಿಸಲು ಭಾರತೀಯ ಸರ್ಕಾರ ಐದು ಸಾವಿರದ ಎಂಟುನೂರ ಮೂವತ್ತ್ ಮೂರು ಇವಿ ಚಾರ್ಜಿಂಗ್ ಸ್ಟೇಷನ್ಗಳನ್ನು ಹೆದ್ದಾರಿಗಳೊಂದಿಗೆ ಸ್ಥಾಪಿಸುವ ಘೋಷಣೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯ ಮಾಡಿದೆ. ರಾಜ್ಯಸಭೆಯಲ್ಲಿ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವ ನಿತಿನ್ ಗಡ್ಕರಿ ಹೇಳ್ತಾರೆ, ದೇಶದಲ್ಲಿ ಒಟ್ಟು ಏಳು ಸಾವಿರದ ನಾಲ್ಕುನೂರ ಮೂವತ್ತೆರಡು ಇವಿ ಚಾರ್ಜಿಂಗ್ ಸ್ಟೇಷನ್ಗಳನ್ನು ಸ್ಥಾಪಿಸಲು ಮೂರು ಆಯಿಲ್ ಮಾರ್ಕೆಟಿಂಗ್ ಕಂಪನಿಗಳಿಗೆ ರೂಪಾಯಿ ಎಂಟುನೂರು ಕೋಟಿ ಬಂಡವಾಳ ಸಹಾಯಧನವನ್ನು ಆಲ್ರೆಡಿ ಒದಗಿಸಲಾಗಿದೆ. ಪ್ರಸ್ತುತ ರಾಷ್ಟ್ರೀಯ ಹೆದ್ದಾರಿಗಳ ಮೇಲೆ ಐದು ಸಾವಿರದ ಎರಡ್ನೂರ ತೊಂಬತ್ತು ಮೂರು ಇವಿ ಚಾರ್ಜಿಂಗ್ ಸ್ಟೇಷನ್ಗಳಿವೆ. ಇದರಲ್ಲಿ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತನ್ನು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ್ ಸಚಿವಾಲಯವು ರೂಪಾಯಿ ನೂರ ಎಪ್ಪತ್ತೆಂಟು ಕೋಟಿ ವೆಚ್ಚದಲ್ಲಿ ಸ್ಥಾಪಿಸಿದೆ. ಏಳು ಸಾವಿರದ ನಾಲ್ಕುನೂರ ಮೂವತ್ತೆರಡು ಇವಿ ಚಾರ್ಜಿಂಗ್ ಸ್ಟೇಷನ್ಗಳಲ್ಲಿ ಐದು ಸಾವಿರದ ಎಂಟುನೂರ ಮೂವತ್ತ್ ಮೂರು ಇವಿ ಚಾರ್ಜಿಂಗ್ ಸ್ಟೇಷನ್ಗಳನ್ನು ಹೆದ್ದಾರಿಗಳೊಂದಿಗೆ ಸ್ಥಾಪಿಸಲು ಭಾರಿ ಕೈಗಾರಿಕಾ ಸಚಿವಾಲಯವು ಗುರಿ ನಿಗದಿಪಡಿಸಿದೆ. ಇದರಿಂದ ಬರುವ ದಿನಗಳಲ್ಲಿ ಪೆಟ್ರೋಲ್ ಪಂಪ್ ತರಹ ಹೈವೇ ಇಡೀ ಇವಿ ಚಾರ್ಜಿಂಗ್ ಸ್ಟೇಷನ್ಗಳನ್ನು ನಾವು ನೋಡಬಹುದು. ಘೋಷಣೆಯ ಪ್ರಕಾರ ಮಹಾರಾಷ್ಟ್ರದಲ್ಲಿ ಏಳ್ನೂರ ಐವತ್ತು, ಉತ್ತರ ಪ್ರದೇಶದಲ್ಲಿ ಐದ್ನೂರ ಎಪ್ಪತ್ತೇಳು, ರಾಜಸ್ಥಾನದಲ್ಲಿ ನಾಲ್ಕುನೂರ ಎಂಬತ್ತೆರಡು, ತಮಿಳುನಾಡುವಲ್ಲಿ ಮುನ್ನೂರ ಅರವತ್ತೊಂಬತ್ತು, ನಮ್ಮ ಕರ್ನಾಟಕದಲ್ಲಿ ಮುನ್ನೂರ ಮತ್ತು ಹರಿಯಾಣದಲ್ಲಿ ಎರಡು ನೂರದ ಎಂಬತ್ತು ನಾಲ್ಕು ಇವಿ ಚಾರ್ಜಿಂಗ್ ಸ್ಟೇಷನ್ಗಳಿದೆ. ಭಾರತದ ಉಜ್ವಲ ಭವಿಷ್ಯಕ್ಕೋಸ್ಕರ ಸರ್ಕಾರ ಗೋಲ್ಡನ್ ಕ್ವಾಡ್ರಿಲೇಟರಲ್ ಅಂದ್ರೆ ಚತುಷ್ಪಥ ಹೈವೇಗಳ ವಿದ್ಯುತೀಕರಣ ಮಾಡುವ ಮಹತ್ವಾಕಾಂಕ್ಷಿ ಯೋಜನೆ ತಯಾರು ಮಾಡ್ತಾ ಇದೆ. ಈ ಯೋಜನೆ ಪ್ರಕಾರ ಇವಿ ಚಾರ್ಜಿಂಗ್ ಸ್ಟೇಷನ್ಗೆ ಸೆಪರೇಟ್ ಎಲೆಕ್ಟ್ರಿಕ್ ಲೈನ್ ಕೊಟ್ಟು ಕಾರು, ಬಸ್ಸು, ಬೈಕು, ಬರುವಂತ ದಿನಗಳಲ್ಲಿ ಟ್ರಕ್, ಈ ರೀತಿ ಎಲ್ಲ ವಾಹನಗಳು ಎಲೆಕ್ಟ್ರಿಕ್ ಮೂಲಕ ನಡಿಬೇಕು, ಎಲೆಕ್ಟ್ರಿಕ್ ಇಂಧನ ಬಳಕೆ ಮಾಡಬೇಕು ಮತ್ತು ಪ್ರಸ್ತುತ ಪೆಟ್ರೋಲ್ ಡೀಸೆಲ್ ಬಳಕೆಯ ಕಡಿಮೆ ಆಗ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡಿದೆ. ಮುಂದಿನ ಏಳು ವರ್ಷಗಳ ಅವಧಿಯಲ್ಲಿ ಈ ಮೊಬಿಲಿಟಿ ಯೋಜನೆ ಪೂರ್ಣಗೊಳಿಸಿ ದೇಶಾದ್ಯಂತ ಈ ಬಸ್ಸುಗಳ ಉಪಯೋಗ ಹೆಚ್ಚಿಸಬೇಕು ಮತ್ತು ಪ್ರತಿ ಹೆದ್ದಾರಿಗಳಲ್ಲಿ ಇವಿ ಚಾರ್ಜಿಂಗ್ ಮೂಲಸೌಕರ್ಯ ಇರಬೇಕು ಅನ್ನುವಂಥ ಯೋಚನೆ ಸರ್ಕಾರದಿದೆ. ಇವತ್ತು ನಮ್ಮ ಸ್ವರಾಜ್ ಟಾಕ್ಸ್ ಚಾನೆಲ್ನಲ್ಲಿ ಈ ಮೊಬಿಲಿಟಿ ಬಗ್ಗೆ ತಿಳಿದುಕೊಂಡ್ವಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಹಂಚಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ನಿಮ್ಮ ಅಮೃತ, ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.